ಆತ್ಮೀಯ ಸ್ನೇಹಿತರೆ, ಪರಿಶ್ರಮದಿಂದ ಬಿಡುಗಡೆಯಾಗುವ ಸಹಜ ಸಾಧನ ನಿರಾಕಾರಿ ಸ್ವರೂಪದ ಸ್ಥಿತಿ. ಅಂದರೆ ಇಲ್ಲಿ ಪುರುಷಾರ್ಥದಲ್ಲಿ ತುಂಬ ಪರಿಶ್ರಮ ಪಡ್ತಾ ಇರ್ತಾರೆ, ಆದರೆ ಅವರಿಗೆ ಸಾಧನೆ ಅಸಾಧ್ಯ ಆಗ್ತಾ ಇರ್ತದೆ. ಏಕೆ ಅಂದರೆ ಅವರು ನಿರಾಕಾರಿ ಸ್ಟೇಜ್ನಲ್ಲಿ ಇಲ್ಲದೆ ಇರೋ ಕಾರಣ. ಅದು ಏನು ಅಂತ ತಂದೆ ಹೇಳಿದ್ದಾರೆ ನೋಡೋಣ ಬನ್ನಿ. ಬಾಪ್ದಾದ ಮಕ್ಕಳ ಸ್ನೇಹದ ಕಾರಣ ವಾಣಿಯಿಂದ ದೂರವಾದ ನಿರ್ವಾಣ ಅವಸ್ಥೆಯಿಂದ ವಾಣಿಯಲ್ಲಿ ಬರ್ತಾರೆ ಅಲ್ವಾ ನಮಗೋಸ್ಕರ. ಏಕೆ ಮಕ್ಕಳನ್ನ ತಮ್ಮ ಸಮಾನ ನಿರ್ವಾಣ ಸ್ಥಿತಿಯ ಅನುಭವ ಮಾಡಿಸೋದು, ನಿರ್ವಾಣ ಮಧುರ ಮನೆಗೆ ಕರೆದುಕೊಂಡು ಹೋಗಲು. ನಿರ್ವಾಣ ಸ್ಥಿತಿ ನಿರ್ವಿಕಲ್ಪ ಸ್ಥಿತಿಯಾಗಿದೆ, ನಿರ್ವಿಕಾರಿ ಸ್ಥಿತಿಯಾಗಿದೆ. ನಿರ್ವಾಣ ಸ್ಥಿತಿಯು ಸದಾ ನಿರಾಕಾರಿ ಸಾಕಾರಿ ಸ್ವರೂಪಧಾರಿಯಾಗಿ ವಾಣಿಯಲ್ಲಿ ಬರ್ತಾರೆ. ನಿರಾಕಾರನಾದ ನಾನು ಸಾಕಾರನ ಆಧಾರದಿಂದ ಮಾತನಾಡ್ತಿದ್ದೇನೆ ಎಂಬ ಸಾಕಾರದಲ್ಲಿ ಬರ್ತಿದ್ರು ನಿರಾಕಾರಿ ಸ್ವರೂಪವು ಸ್ಮೃತಿಯಲ್ಲಿರ್ತದೆ. ಆ ತಂದೆಗೆ, ಪರಮಾತ್ಮಗೆ ಸಾಕಾರದಲ್ಲಿಯೂ ನಿರಾಕಾರ ಸ್ಥಿತಿ ಸ್ಮೃತಿಯಲ್ಲಿರಬೇಕು. ಇದಕ್ಕೆ ನಿರಾಕಾರ ಸಾಕಾರದಿಂದ ವಾಣಿಯಲ್ಲಿ ಕರ್ಮದಲ್ಲಿ ಬರುವುದು ಅಂತ ಹೇಳ್ತಾರೆ. ಮೂಲ ಸ್ವರೂಪ ನಿರಾಕಾರವಾಗಿದೆ, ಸಾಕಾರ ಆಧಾರವಾಗಿದೆ. ಮೂಲ ಸ್ವರೂಪ ಎಲ್ಲರದು ಕೂಡ ನಿರಾಕಾರ ಅಂದರೆ ಆತ್ಮಸ್ಥಿತಿ. ಆದರೆ ಸಾಕಾರ ನಾವು ಆಧಾರ ತಗೊಳ್ಳೋಕ್ಕೆ ಸಾಕಾರದಲ್ಲಿ ಬರ್ತೀವಿ ಅಷ್ಟೆ. ಈ ಡಬ್ಬಲ್ ಸ್ಮೃತಿ, ನಿರಾಕಾರ ಸೋ ಸಾಕಾರ, ಇವೆರಡು ಸ್ಮೃತಿ ಶಕ್ತಿಶಾಲಿ ಸ್ಥಿತಿಯಲ್ಲಿದೆ. ಇವೆರಡು ಸ್ಮೃತಿನೂ ಇರಬೇಕು. ಕೇವಲ ದೇಹದ ಸ್ಮೃತಿಯಲ್ಲಿ, ಈ ಶರೀರದ ಸ್ಮೃತಿಯಲ್ಲಿ ಮಾತ್ರ ಇರೋದಲ್ಲ. ಸಾಕಾರದ ಆಧಾರ ಪಡೆದು ನಿರಾಕಾರ ಸ್ವರೂಪವನ್ನು ಮರಿಬೇಡಿ. ಅಂದರೆ ನಾವು ಶರೀರದಲ್ಲಿರೋದ್ರಿಂದ ಶರೀರನೇ ನಾನು ಅಂತ ಭಾವಿಸಿದ್ದೀವಿ ಅಲ್ವಾ? ಈಗ ನೋಡಿ, ಕೈ ನಂದು, ಕಾಲು ನಂದು ಅಂತೀವಿ ಹೊರತು ನಾನೇ ಕೈ, ನಾನೇ ಕಾಲು, ನನ್ನ ಕಣ್ಣು, ಹ್ಮ್ ನನ್ನ ಶರೀರ ಅಂತೀವಿ ಹೊರತು ನಾನೇ ಶರೀರ ಅನ್ನೋದಿಲ್ಲ. ಆದರೆ ನಿಮ್ಮ ಮನಸ್ಸು ಶರೀರಕ್ಕೆ ಶರೀರನೇ ಶಾಶ್ವತ ಅನ್ನೋ ರೀತಿ ಬೆರೆತ್ಬಿಟ್ಟಿರುತ್ತೆ ಅಲ್ವಾ? ಅದಕ್ಕೆ ಇಲ್ಲಿ ಆತ್ಮ ಶಾಶ್ವತವಾದದ್ದು, ಅದಕ್ಕೆ ಸತ್ಯ ಅಂತ ಹೇಳ್ತೀವಿ ಆತ್ಮವನ್ನು, ಹ್ಮ್ ಪರಮಾತ್ಮನನ್ನು ಕೂಡ. ಸತ್ಯನ ತಂದೆ, ಸತ್ಸಂಗ, ನಾವು ಸತ್ಸಂಗದಲ್ಲಿರೋರು, ಸತ್ಯ ಸಂಗಿಗಳು, ಅರ್ಥ ಮಾಡ್ಕೊಳ್ಳಿ ಇಲ್ಲಿ. ಹ್ಮ್ ಅದಕ್ಕೆ ನಿರಾಕಾರ ಮತ್ತು ಸಾಕಾರ, ಶರೀರವನ್ನು ಆಧಾರ ತಗೊಳ್ತೀವಿ, ಆದರೆ ನಾವು ಆತ್ಮ ಅನ್ನೋದು ಎರಡು ಕೂಡ ನಾವು ನಮ್ಮಲ್ಲಿ ನೆನಪಲ್ಲಿರ್ಬೇಕಾಗ್ತದೆ. ಮರೆಯೋದ್ರಿಂದ ನೆನಪು ಮಾಡುವ ಪರಿಶ್ರಮ ಮಾಡಬೇಕಾಗ್ತದೆ. ನೀವು ಆತ್ಮ ಅನ್ನೋದನ್ನು ಮರೆದು ಮರೆಯೋದ್ರಿಂದ ನೆನಪು ಮಾಡುವ ಪರಿಶ್ರಮ ಬೇಕಾಗ್ತದೆ. ಅದರಿಂದ ಇಲ್ಲಿ ಹೇಳ್ತಿದ್ದಾರೆ, ಲೌಕಿಕ ಜೀವನದಲ್ಲಿ ನಾನು ಇಂಥವನು ಅಥವಾ ಇಂಥವಳು, ಈ ಸಮಯ ಈ ಕೆಲಸ ಮಾಡ್ತಿದ್ದೇನೆ ಎಂಬ ತಮ್ಮ ಶಾರೀರಿಕ ಸ್ವರೂಪ ಸ್ವತಃ ನೆನಪಿರ್ತದೆ ಅಲ್ವಾ? ಸದಾ ನೆನಪಿರ್ತದೆ. ಕೆಲಸ ಬದಲಾಗ್ತದೆ, ಆದರೆ ನಾನು ಇಂಥವನು ಎಂಬುದು ಬದಲಾಗೋದಿಲ್ಲ. ಹಾಗೆ ನಾನು ನಿರಾಕಾರ ಆತ್ಮನಾಗಿದ್ದೇನೆ ಎಂಬ ಮೂಲ ಸ್ವರೂಪ ಯಾವುದೇ ಕೆಲಸ ಮಾಡ್ತಾ ಸ್ವತಃ ಸದಾ ನೆನಪಿರ್ಬೇಕು. ಸ್ವತಃ ಕೆಲಸ ಮಾಡ್ತಾ ಸ್ವತಃ ಮತ್ತು ಸದಾ ನೆನಪಿರ್ಬೇಕು. ಒಮ್ಮೆ ನಾನು ನಿರಾಕಾರ ಆತ್ಮ ಆಗಿದ್ದೇನೆ ಎಂಬ ಸ್ಮೃತಿ ಬಂದ ಮೇಲೆ ಪರಿಚಯ ಅಂದರೆ ಜ್ಞಾನ ಸಿಕ್ಕಾಗ ಜ್ಞಾನದ ಶಕ್ತಿಯಿಂದ ಸ್ವರೂಪವನ್ನು ತಿಳಿದ್ರಿ. ಸ್ವರೂಪ ಅಂದ್ರೇನು ಅಂದರೆ ಇದೇ ಆತ್ಮನ ಸ್ವರೂಪ. ಹ್ಮ್ ತಿಳಿದ್ರಿ. ತಿಳಿದ ಮೇಲೆ ಹೇಗೆ ಮರೆಯುವಿರಿ? ಜ್ಞಾನದ ಶಕ್ತಿಯಿಂದ ಶರೀರದ ಭಾವನೆಯನ್ನ ಮರೆತರೂ ಮರೆಯಲಾಗುವುದಿಲ್ಲ. ಹಾಗಾದ್ರೆ ಈ ಆತ್ಮಿಕ ಸ್ವರೂಪವನ್ನು ಹೇಗೆ ಮರೀತೀರಿ? ಜ್ಞಾನದ ಶಕ್ತಿಯಿಂದ ಶರೀರ ಭಾವನೆಯನ್ನೇ ಮರೆಯೋದಿಲ್ಲ, ಅಂಥದ್ರಲ್ಲಿ ಆತ್ಮಿಕ ಸ್ವರೂಪವನ್ನು ಹೇಗೆ ಮರಿತೀರಿ? ಇದನ್ನು ತಮ್ಮೊಂದಿಗೆ ತಾವೇ ಕೇಳ್ಕೊಳ್ಳಿ ಮತ್ತು ಅಭ್ಯಾಸ ಮಾಡಿ. ನಿರಾಕರಿಸೋ ಸಾಕಾರದ ಆಧಾರದಿಂದ ಈ ಕೆಲಸ ಮಾಡ್ತಿರುವಿನ? ಓಡಾಡ್ತಾ ಕೆಲಸ ಮಾಡ್ತಾ ಚೆಕ್ ಮಾಡಿ. ಆಗ ಸ್ವತಃ ನಿರ್ವಿಕಲ್ಪ ಸ್ಥಿತಿ, ನಿರಾಕಾರ ಸ್ಥಿತಿ, ನಿರ್ವಿಘ್ನ ಸ್ಥಿತಿ ಪರಿಶ್ರ ಸಹಜವಾಗುವುದು. ಪರಿಶ್ರಮದಿಂದ ಬಿಡುಗಡೆ ಆಗ್ತೀರಾ. ಅರ್ಥ ಆಯ್ತಾ? ಮರೆತಾಗ ಪರಿಶ್ರಮ ಅನಿಸುತ್ತೆ, ಮತ್ತೆ ನೆನಪು ಮಾಡುವ ಪರಿಶ್ರಮ ಮಾಡ್ತೀರಿ. ಏಕೆ ಮರಿತೀರಿ? ಮರೆಯಬೇಕಾ? ತಾವು ಯಾರು ಎಂದು ಬಾಪ್ದಾದ ಕೇಳ್ತಾರೆ. ಸಾಕಾರವೋ ಅಥವಾ ನಿರಾಕಾರವೋ? ನಿರಾಕಾರವಲ್ಲವೇ? ನಿರಾಕಾರ ಆಗಿದ್ರೂ ಏಕೆ ಮರಿತೀರಿ? ಮೂಲ ಸ್ವರೂಪವನ್ನು ಏಕೆ ಮರಿತೀರಿ? ಆದರೆ ಆಧಾರವು ನೆನಪಿರ್ತದೆ ಅಲ್ವೇ? ಅಂದರೆ ಶರೀರ ನೆನಪಿರ್ತದೆ ಅಲ್ವೇ? ಏನು ಮಾಡ್ತಿದ್ದೀವಿ ಎಂದು ಸ್ವಯಂ ಬಗೆಗೆ ನಗು ಬರ್ತಿದೆ ಅಲ್ವೇ? ಈಗ ನಗು ಬರುತ್ತದೆ ಅಲ್ವೇ? ಮೂಲ ಮಾತನ್ನ ಮರೀತೀರಿ ಮತ್ತು ನಕಲಿ ವಸ್ತು ನೆನಪಿಗೆ ಬರ್ತದೆಯೇ? ಬಾಪ್ದಾದರಿಗೆ ಒಮ್ಮೊಮ್ಮೆ ಮಕ್ಕಳ ಬಗೆಗೆ ಆಶ್ಚರ್ಯವೂ ಆಗ್ತದೆ. ತಮ್ಮನ್ನು ತಾವು ಮರಿತಿದ್ದೀರಿ, ನಂತರ ಏನು ಮಾಡ್ತೀರಿ? ತಮ್ಮನ್ನು ತಾವು ಮರೆತು ಹೈರಾಣ ಮಾಡ್ಕೊಳ್ತೀರಿ, ಹೈರಾಣ ಆಗ್ಬಿಡ್ತೀರಾ. ಹ್ಮ್ ತಂದೆನ ಹೇಗೆ ನಿರಾಕಾರದಿಂದ ಸಾಕಾರದಲ್ಲಿ ಆಹ್ವಾನ ಮಾಡಿ ತರಬಲ್ಲಿರೋ? ಅಂದ್ರೆ ಬನ್ನಿ ತಂದೆ ಪರಮಾತ್ಮ ಅಂತ ಎಷ್ಟು ಜನ್ಮದಿಂದ ನಾವೆಲ್ಲ ಕೂಗಾಡಿದ್ವಲ್ವಾ? ಅದನ್ನು ನಿಮಗೆ ತರೋಷ್ಟು ಶಕ್ತಿ ಇದೆ ಪರಮಾತ್ಮನನ್ನ ಈ ಸಾಕಾರದಲ್ಲಿ. ಯಾರೊಂದಿಗೆ ಸ್ನೇಹವಿದೆಯೋ ಅವರಂತೆ ನಿರಾಕಾರ ಸ್ಥಿತಿಯಲ್ಲಿ ಸ್ಥಿತಲಾಗ ಅಂತ ಅಂಥದ್ರಲ್ಲಿ ನೀವು ಏಕೆ ಪರಮಾತ್ಮನ ಸ್ವರೂಪದಲ್ಲಿ ಅವರ ಸ್ಥಿತಿಯಲ್ಲಿ ಸ್ಥಿ ಸ್ಥಿತಲಾಗಲಾರಿರಿ ಅಂತ ತಂದೆ ಕೇಳ್ತಿದ್ದೀರಾ. ಆಗ್ತೀರಾ? ಬಾಪ್ದಾದ ಮಕ್ಕಳ ಪರಿಶ್ರಮ ನೋಡಲಾರರು. ಇಂತಹ ಪರಿಶ್ರಮ ತಂದೆಗೂ ಕೂಡ ನೋಡೋಕ್ಕಾಗೋದಿಲ್ಲ. ಮಾಸ್ಟರ್ ಸರ್ವಶಕ್ತಿವಂತನಾದರೂ ಪರಿಶ್ರಮವೇ. ಅಂದರೆ ಮಾಸ್ಟರ್ ಸರ್ವಶಕ್ತಿವಂತನ ಮಕ್ಕಳು ನಾವು. ಮಾಸ್ಟರ್ ಸರ್ವಶಕ್ತಿವಂತ ಅನ್ನೋ ವರದಾನವನ್ನು ತಂದೆ ಕೊಟ್ಟಿದ್ದಾರಲ್ವಾ? ಹ್ಞೂ ಮರಿತೀರ ಅದನ್ನು? ಸರ್ವಶಕ್ತಿಗಳ ಮಾಲೀಕರಾಗಿರ್ತೀರ. ಇನ್ನೊಂದು ನೋಡಿ, ಪರಮಾತ್ಮ ಒಂದು ಮುಖ್ಯವಾದ ವಿಚಾರ ಹೇಳ್ತಾರೆ, ಇದನ್ನು ಸದಾ ನೆನಪಲ್ಲಿಡಿ. ನಾನು ಈ ಸೃಷ್ಟಿಗೆ ಮಾಲೀಕನಾಗೋದಿಲ್ಲ, ಇಲ್ಲಿ ಕೇವಲ ಶಿಕ್ಷಣ ಕೊಡಲಿಕ್ಕೆ ಬರ್ತೀನಿ. ಬಾಲಕ್ ಸೋ ಮಾಲೀಕ್, ಈ ಸೃಷ್ಟಿಗೆ ನೀವೇ ಮಾಲೀಕರಾಗ್ತೀರಾ. ಅಂದರೆ ಈ ಸೃಷ್ಟಿ ಕೂಡ ಆ ಈ ಪನ್ ನಿಮಗೆ ದಾಸಿಯಾಗತ್ತೆ ಅಂತ ಇಲ್ಲಿ ಹೇಳ್ತಾ ಇರೋದು ತಂದೆ. ಇದೊಂದು ನೆನಪಲ್ಲಿಡಿ. ಯಾವುದೇ ಶಕ್ತಿಯನ್ನು ಯಾವುದೇ ಸಮಯದಲ್ಲಿ ಶುಭ ಸಂಕಲ್ಪದಿಂದ ಆಹ್ವಾನ ಮಾಡಿದಾಗ ಆ ಶಕ್ತಿ ಮಾಲೀಕನ ಮುಂದೆ ಹಾಜರಾಗುವುದು. ಸರ್ವಶಕ್ತಿಗಳು ಸೇವಾದಾರಿಯಾಗುವಂತಹ ಮಾಲೀಕರು ಪರಿಶ್ರಮ ಮಾಡುವರೋ ಅಥವಾ ಶುಭ ಸಂಕಲ್ಪದ ಆದೇಶ ಕೊಡುವಿರೋ? ಹ್ಮ್ ಕೊಡುವರೋ? ಏನು ಮಾಡುವರು? ರಾಜರೋ ಅಥವಾ ಪ್ರಜೆ ಆಗ್ತಿರೋ? ರಾಜರಾಗ್ತಿರೋ ಪ್ರಜೆ ಪ್ರಜೆಗಳಾಗ್ತಿರೋ? ಯೋಗ್ಯ ಮಗುವಿಗೆ ಏನಂತ ಹೇಳ್ತಾರೆ? ರಾಜ ಮಗು ಎಂದು ಹೇಳ್ತಾರಲ್ವೇ? ಹಾಗಾದ್ರೆ ತಾವ್ಯಾರು? ರಾಜ ಮಗುವೋ ಅಥವಾ ಅಧೀನ ಮಗುವೋ? ಪ್ರಕೃತಿಗೆ ಅಧೀನ ಆಗ್ತೀರಾ ಅಥವಾ ರಾಜ ಆಗ್ತೀರಾ? ಅಧಿಕಾರಿ ಆತ್ಮಗಳಾಗ್ತೀರಾ? ಅದರಿಂದ ಈ ಶಕ್ತಿಗಳು, ಈ ಗುಣಗಳೆಲ್ಲವೂ ತಮ್ಮ ಸೇವಾದಾರಿಗಳಾಗಿದ್ದಾರೆ ಅಲ್ವಾ? ಕ್ಷಮಿಸಿ.
ನೀವು ಆಹ್ವಾನ ಮಾಡುತ್ತಲೇ ಹಾಜರಾಗ್ಬಿಡ್ತವೆ. ಶಕ್ತಿಶಾಲಿ ಶಸ್ತ್ರಗಳಿದ್ರೂ ದುರ್ಬಲರು ದುರ್ಬಲತೆಯ ಕಾರಣ ಸೋಲುತ್ತಾರೆ. ತಾವು ದುರ್ಬಲರಾಗುವಿರಾ? ಬಹದ್ದೂರ್ ಮಕ್ಕಳಾಗಿರುವಿರಲ್ಲವೇ? ಸರ್ವಶಕ್ತಿವಾನನ ಮಕ್ಕಳು ದುರ್ಬಲವಾದರೆ ಎಲ್ಲರೂ ಏನೆಂತಾರೆ? ಚೆನ್ನಾಗಿರುವುದೇ. ಆದ್ದರಿಂದ ಆಹ್ವಾನ ಮಾಡೋದನ್ನ, ಆದೇಶ ಕೊಲ್ಲಿ ಮಾಡುವುದನ್ನ ಕಲಿತುಕೊಳ್ಳಿ. ಗೊತ್ತಾಯ್ತಾ? ಅಂದ್ರೆ ಈ ಪ್ರಕೃತಿ ಸೇವಾದಾರಿ ಯಾರ ಆದೇಶವನ್ನ ಕೇಳುವರು? ಮಾಲೀಕನ ಆದೇಶ ತಾನೇ. ಮಾಲೀಕನು ಸ್ವಯಂ ಸೇವಾದಾರಿಯಾದರೆ, ಮಾಲೀಕನೇ ಸೇವಾದಾರಿಯಾದರೆ ಪರಿಶ್ರಮ ಮಾಡುವಂಥವರು ಸೇವಾದಾರಿಯಾದರಲ್ಲವೇ? ಹ್ಮ್ ಮನದ ಪರಿಶ್ರಮದಿಂದ ಬಿಡುಗಡೆ ಆಗಿರುವಿರ? ಶರೀರದ ಪರಿಶ್ರಮದಿಂದ ಯಜ್ಞ ಸೇವೆಯದು ಬೇರೆ ಮಾತು, ಶರೀರದ ಪರಿಶ್ರಮ ಇದ್ದೇ ಇರ್ತದೆ. ಆದರೆ ಮನದಲ್ಲೇ ನೀವು ಪರಿಶ್ರಮ ಮಾಡ್ತಾ ಇದ್ದೀರಾ, ಆ ಮನದ ಪರಿಶ್ರಮವನ್ನ, ಮನಸ್ಸಿನಲ್ಲಿರೋ ಪರಿಶ್ರಮವನ್ನ ಬಿಡಿ ಅಂತ ಹೇಳ್ತಿದ್ದಾರೆ. ಅದು ಸಹ ಯಜ್ಞ ಸೇವೆಯ ಮಹತ್ವವನ್ನು ತಿಳಿಯುವುದರಿಂದ ಪರಿಶ್ರಮ. ಈ ಯಜ್ಞ ಸೇವೆಯ ಮಹತ್ವ ಏನಾಗಿದೆ? ವಿಶ್ವ ಕಲ್ಯಾಣ ಮಾಡೋದಾಗಿದೆ ತಾನೆ, ಆ ಸತ್ಯುಗದ ಸ್ಥಾಪನೆ ಮಾಡೋದಾಗಿದೆ ತಾನೆ. ಅದು ನೀವು ತಿಳಿದಿರೋ ತಿಳಿಯೋದ್ರಿಂದ ಅದು ನಿಮಗೆ ಪರಿಶ್ರಮ ಅನ್ಸೋದಿಲ್ಲ. ಹ್ಮ್ ನಮ್ಮ ಮಧುಬನಕ್ಕೆ ಸಂಪರ್ಕದಲ್ಲಿರುವ ಆತ್ಮಗಳು ಬಂದಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಭೋಜನ ಮಾಡೋದನ್ನು ನೋಡಿ ಮತ್ತು ಎಲ್ಲವೂ ಕೆಲಸ ಮಾಡೋದನ್ನು ನೋಡಿ ಇವರು ಇಷ್ಟು ಕಠಿಣ ಪರಿಶ್ರಮವನ್ನು ಹೇಗೆ ಮಾಡ್ತಾರೆ ಎಂದು ತಿಳಿತಾರೆ. ಇಷ್ಟೊಂದು ದೊಡ್ಡ ಕೆಲಸ ಹೇಗೆ ಆಗ್ತಿದೆ ಎಂದು ಅವರಿಗೆ ಬಹಳ ಆಶ್ಚರ್ಯವಾಗ್ತದೆ. ಆದರೆ ಮಾಡುವವರು ಇಂತಹ ದೊಡ್ಡ ಕೆಲಸವನ್ನು ಸಹ ಏನಂತ ತಿಳಿತಾರೆ? ಸೇವೆಯ ಮಹತ್ವದ ಕಾರಣ ಇದೊಂದು ಆಟ ಅನಿಸ್ಬಿಡ್ತದೆ, ಪರಿಶ್ರಮ ಅನಿಸೋದಿಲ್ಲ. ಇಂತಹ ಮಹತ್ವ ಕಾರಣ ತಂದೆಯ ಬಗೆಗೆ ಪ್ರೀತಿಯಿಂದ ಕಾರಣ ಪರಿಶ್ರಮದ ರೂಪವು ಅಂದರೆ ಪ್ರೀತಿಯಿಂದ ಪರಿಶ್ರಮವನ್ನು ಬದಲಾಯಿಸ್ಕೋಬೇಕು ನಾವು. ಇಲ್ಲಿ ರೂಪನೂ ಕೂಡ, ಪರಿಶ್ರಮದ ರೂಪ ಕೂಡ ಬದಲಾಗ್ತದೆ. ಹೀಗೆ ಮನನದ ಪರಿಶ್ರಮದಿಂದ ಬಿಡುಗಡೆಯಾಗುವ ಸಮಯವು ಬಂದಿದೆ. ದ್ವಾಪರದಿಂದ ಹುಡುಕುವ, ಚಡಪಡಿಸುವ, ಮೊರೆ ಇಡುವುದನ್ನು ನಾವು ಮಾಡ್ತಾ ಬಂದಿದ್ದೀವಿ. ದ್ವಾಪರ ಯುಗದಿಂದನೂ ನಾವು ಹುಡುಕ್ತಾ ಇದ್ದೀವಿ ತಂದೆನ, ಕೂಗಾಡ್ತಿದ್ದೀವಿ ಎಲ್ಲಿದೆಯಪ್ಪ ಅಂತ ಹೇಳಿ. ಮನದ ಪರಿಶ್ರ ಪರಿಶ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಮನದ ಪರಿಶ್ರಮದ ಕಾರಣ ಧನದ ಸಂಪಾದನೆಯೂ ಕೂಡ ಪರಿಶ್ರಮದಲ್ಲೇ ಮಾಡಬೇಕು ಅಂತ ಭಾವಿಸ್ಬಿಟ್ಟಿದ್ದೀವಿ. ಧನವನ್ನು ಸಂಪಾದನೆ ಮಾಡುವ ಪರಿಶ್ರಮ ಕೂಡ ಹೆಚ್ಚಿಬಿಡ್ತು. ಎಂದು ಯಾರನ್ನ ಕೇಳಿದ್ರು ಇದು ಮನಸ್ಸಿಂದನೇ ಬಂದಿದ್ದು ಅಂತ ಮೂಲ ಕಾರಣ ಹೇಳ್ತಿದ್ದಾರೆ ತಂದೆ. ನೀವು ಏನನ್ನೇ ಮಾಡಬೇಕಾದ್ರೂ ಧನ ಸಂಪಾದನೆ ಮಾಡೋದು ಅದೇನು ಚಿಕ್ಕಮ್ಮನ ಮನೆಯಲ್ಲ ಅಂತ ಹೇಳ್ಬಿಡ್ತೀರ. ಮನದ ಪರಿಶ್ರಮ ಧನದ ಪ ಸಂಪಾದನೆಯ ಪರಿಶ್ರಮ ಹೆಚ್ಚಿಸಿದರು ಮತ್ತು ತನುವು ರೋಗಿಯೇ ಆಗ್ಬಿಡ್ತು. ಆದ್ದರಿಂದ ತನುವಿನ ಕೆಲಸದಲ್ಲಿಯೂ ಪರಿಶ್ರಮ, ಮನದ ಪರಿಶ್ರಮ, ಧನದ ಪರಿಶ್ರಮ ಕೇವಲ ಅಷ್ಟೇ ಅಲ್ಲ, ಇಂದು ಪರಿವಾರದಲ್ಲಿ, ಪರಿವಾರ ನಿಭಾಯಿಸಲ್ಲಿ ಎಲ್ಲದರಲ್ಲೂ ಪರಿಶ್ರಮ ಇದೆ ನೋಡಿ. ಈ ಮನಸ್ಸಲ್ಲಿ ಪರಿಶ್ರಮ ಬರೋದ್ರಿಂದ ಎಲ್ಲದರಲ್ಲೂ ಪರಿಶ್ರಮ ಬರ್ತಿದೆ. ಮನಸ್ಸಿಂದ ಅದನ್ನು ತೆಗೆದುಹಾಕ್ಬಿಟ್ರೆ ಧನವೇ ಆಗಲಿ ಯಾವುದೇ ಆಗಲಿ ನಿಮಗೆ ಸಹಜವಾಗಿ ಬಂದ್ಬಿಡ್ತದೆ, ಹ್ಮ್ ಸಫಲತೆ ಬಂದ್ಬಿಡ್ತದೆ. ಒಮ್ಮೆ ಒಬ್ರು ಮುನಿಸ್ಕೊಳ್ತಾರೆ, ಒಮ್ಮೆ ಇನ್ನೊಬ್ರು, ಆಮೇಲೆ ಅವರನ್ನ ರಮಿಸುವ ಪರಿಶ್ರಮದಲ್ಲಿ ತೊಡಗ ತೊಡಗ್ತಾರೆ. ಇಂದು ನಿನ್ನದಾಗಿದೆ, ನಾಳೆ ನಿನ್ನದೆಲ್ಲ ಉಲ್ಟ ತಿರುಗ್ತದೆ. ಆದ್ದರಿಂದ ಎಲ್ಲ ಪಕ ಪ್ರಕಾರದ ಪರಿಶ್ರಮ ಮಾಡಿ ದಣಿದಿರುವಿರಲ್ಲವೇ ನೀವು? ತನುವಿನಿಂದ ಅಂದರೆ ಶರೀರದಿಂದ, ಮನದಿಂದ, ಧನದಿಂದ, ಸಂಬಂಧದಿಂದ ಎಲ್ಲದರಿಂದ ದಣಿದಿದ್ದೀರಾ ಅಂತ ತಂದೆ ಹೇಳ್ತಾ ಇದ್ದಾರೆ. ಬಾಪ್ದಾದ ಮೊದಲು ಮನದ ಪರಿಶ್ರಮ ಸಮಾಪ್ತಿ ಮಾಡ್ತಾರೆ. ಏಕೆಂದರೆ ಮನ ಬೀಜವಾಗಿದೆ. ನಮಗೆ ಬೀಜವೇ ಯಾವುದು? ಈ ಬೀಜದಿಂದನೇ ತಾನೇ ಇಡೀ ವೃಕ್ಷಕ್ಕೆ ಎಲ್ಲವೂ ಹರಡೋದು. ಹ್ಮ್ ಈ ಮ ಈ ಬೀಜದಿಂದನೇ ನಾವು ಕಿತ್ತೆಸಿಬೇಕಾಗಿದೆ ಇಂತಹ ಸಂಕಲ್ಪಗಳನ್ನು. ಮನದ ಪರಿಶ್ರಮ ತನುವಿನ ಧನದ ಪರಿಶ್ರಮ ಅನುಭವ, ಮನದ ಪರಿಶ್ರಮ ತನುವಿನ ಮತ್ತು ಧನದ ಪರಿಶ್ರಮದ ಅನುಭವ ಮಾಡಿಸ್ತದೆ. ಈ ಧನವೂ ಕೂಡ ಕಷ್ಟದಿಂದನೇ ಬರಬೇಕು, ಶ್ರಮ ಅಂದರೆ ಕಷ್ಟಪಟ್ಟೆ ದುಡಿಬೇಕು ಅಂತ ಅಂತಾರಲ್ವಾ? ಹ್ಮ್ ಇದು ತಪ್ಪು. ನೀವು ಇನ್ನೂ ತುಂಬ ತಿಳ್ಕೊಳ್ಳೋದಿದೆ. ಕಷ್ಟ ಪಡಿದೇನೆ ಯಾರು ಸುಖವಾಗಿಲ್ವಾ ಎಷ್ಟೋ ಜನ? ನೀವು ಅಬ್ಸರ್ವ್ ಮಾಡಿ ನೋಡಿ. ನಿಮ್ಮ ಮನಸ್ಸಲ್ಲೇ ಇಂಥ ಸಂಕಲ್ಪವನ್ನು ನೀವು ರೂಪಿಸ್ಕೊಬಿಟ್ರೆ ಕಷ್ಟಪಡ್ತಾನೆ ಇರ್ತೀರ. ಇನ್ನು ಮುಂದೆ ನೋಡೋಣ ಬನ್ನಿ. ಮನಸ್ಸಿಂದ ಪರಿಶ್ರಮವನ್ನು ಮೊದಲು ತೆಗೆದು ಹಾಕ್ಬಿಡಿ ಅಂತ ತಂದೆ ಹೇಳ್ತಿದ್ದಾರೆ. ಮನಸ್ಸು ಸರಿ ಇಲ್ಲದೆ ಇದ್ದಾಗ ಯಾವುದಾದ್ರೂ ಕೆಲಸವಿದ್ರೆ ಇಂದು ಆಗೋದಿಲ್ಲ ಅಂತ ಹೇಳ್ಬಿಡ್ತೀರ. ಅಂದರೆ ಅಲ್ಲೇ ನೀವು ಸಂಕಲ್ಪವನ್ನು ರಚನೆ ಮಾಡಿಬಿಡ್ತೀರ, ಅದೇ ಹಾಗೇನೇ ಆಗ್ತದೆ ಅಲ್ವಾ? ಅಸ್ವಸ್ಥರಾಗಿಲ್ದಿದ್ರೂ ನನಗೆ ನೂರ ಮೂರು ಡಿಗ್ರಿ ಜ್ವರ ಇದೆ ಅಂತ ತಿಳಿವರು. ಆದ್ದರಿಂದ ಮನದ ಪರಿಶ್ರಮವು ತನುವಿನ ಪರಿಶ್ರಮದ ಅನುಭವ ಮಾಡಿಸ್ಬಿಡ್ತದೆ. ಧನವೂ ಸಹ ಹಾಗೆಯೇ ಆಗಿದೆ. ಮನಸ್ಸು ಸ್ವಲ್ಪ ಕೆಟ್ಟಿದ್ರೂ ಬಹಳ ಕೆಲಸ ಮಾಡಬೇಕಾಗ್ತದೆ. ಸಂಪಾದನೆ ಮಾಡೋದು ಬಹಳ ಕಷ್ಟ. ವಾಯುಮಂಡಲವು ಬಹಳ ಕೆಟ್ಟಿದೆ ಅಂತ ಹೇಳ್ಬಿಡ್ತೀರ. ಹ್ಞೂ ವಾತಾವರಣ ಕೆಟ್ಟಿದೆ ಅಂದ್ಬಿಡ್ತೀರ. ಮನಸ್ಸು ಖುಷಿಯಲ್ಲಿರುವಾಗ ದೊಡ್ಡ ಮಾತೇನಲ್ಲ ಅಂತ ಹೇಳ್ಬಿಡ್ತೀರ. ಅಂದರೆ ಖುಷಿಯಲ್ಲಿದ್ದಾಗ ಅದೇನು ದೊಡ್ಡ ಮಾತಲ್ಲ ಅಂದ್ಬಿಡ್ತೀರ. ಅದೇ ಆಗಿರುವುದು ಮನದ ಪರಿಶ್ರಮವು ಧನದ ಪರಿಶ್ರಮ ಸಹ ಅನುಭವ ಮಾಡಿಸ್ತದೆ. ಮನದ ದುರ್ಬಲತೆ ವಾಯುಮಂಡಲದ ರೂಪ ದುರ್ಬಲತೆಯನ್ನು ಮಾಡ್ತದೆ. ಈಗ ಒಂದು ಜನ್ಮ ಮೋಜಿನ ಜನ್ಮವಾಗಿದೆ, ಹ್ಮ್ ಪ್ರೀತಿಯ ಜನ್ಮವಾಗಿದೆ. ಇದೊಂದು ಜನ್ಮ ನೋಡಿ ಸಂಗಮಯುಗದಲ್ಲಿ ಪ್ರಾಪ್ತಿಗಳ ಜನ್ಮವಾಗಿದೆ, ವರದಾನಗಳ ಜನ್ಮವಾಗಿದೆ, ಸಹಯೋಗ ಪಡೆಯುವ ಸಹಯೋಗ ಸಿಗುವ ಜನ್ಮವಾಗಿದೆ. ಆದರೂ ಈ ಜನ್ಮದಲ್ಲಿಯೂ ಪರಿಶ್ರಮವೇಕೆ? ಆದ್ದರಿಂದ ಪರಿಶ್ರಮವನ್ನು ಪ್ರೀತಿಯಲ್ಲಿ ಪರಿವರ್ತನೆ ಮಾಡಿ. ಅಂದರೆ ಇದನ್ನು ಪರಿಶ್ರಮ ಅನ್ಕೊಳ್ಳೋದ್ರ ಬದಲು ಅದನ್ನು ಪ್ರೀತಿಯಿಂದ ಮಾಡಿ, ಮಹತ್ವವನ್ನು ತಿಳಿದು ಅದನ್ನು ಪರಿಶ್ರಮವನ್ನು ನಾಶ ಮಾಡಿಬಿಡಿ ಅಂತ ಹೇಳ್ತಿದ್ದಾರೆ. ಇಂದು ಬಾಪ್ದಾದ ಪರಸ್ಪರರಲ್ಲಿ ಮಕ್ಕಳ ಪರಿಶ್ರಮದ ಬಗ್ಗೆ ಬಹಳ ಚೆಕ್ ಚಾಟ್ ಮಾಡ್ತಿದ್ರು. ಬಾಪ್ದಾದ ಮುಗುಳ್ನಗ್ತಿದ್ರು. ಮನದ ಪರಿಶ್ರಮದವರು ಏನಾಗ್ತಾರೆ, ಏನು ಮಾಡ್ತಾರೆ? ಸೊಟ್ಟೆ ಡೊಂಕಾದ ಮಕ್ಕಳನ್ನ ಹುಟ್ಟಿಸ್ಬಿಡ್ತಾರೆ. ಆದರೆ ಒಮ್ಮೆ ಮುಖ ಇರೋದಿಲ್ಲ, ಒಮ್ಮೆ ಕಾಲು ಇರೋದಿಲ್ಲ, ಒಮ್ಮೆ ಕೈಗಳು ಇರೋದಿಲ್ಲ. ಹೀಗೆ ವ್ಯರ್ಥದ ವಂಶಾವಳಿ ಬಹಳ ಹುಟ್ಟಿಸ್ತಾರೆ. ಮತ್ತೆ ರಚನೆ ಮಾಡಿದ ಮೇಲೆ ಏನು ಮಾಡ್ತಾರೆ? ಅವರಿಗೆ ಪಾಲನೆ ಮಾಡುವ ಅದನ್ನು ಅವ್ರು ರಚನೆ ಮಾಡಿಬಿಟ್ಟಿದ್ದಾರೆ. ಮನಸ್ಸಿಂದ ಎಲ್ಲ ಮಾಡಿ ಅದನ್ನು ಸಾಕಾರದಲ್ಲಿ ಕೂಡ ತಂದ್ಕೊಬಿಟ್ಟಿದ್ದಾರೆ. ಆದರೆ ಅದನ್ನು ನಾವು ಪಾಲನೆನೂ ಮಾಡಬೇಕಾಗ್ತದೆ ಅಲ್ವಾ? ಇಂತಹ ರಚನೆ ರಚಿಸುವ ಕಾರಣ ಹೆಚ್ಚು ಪರಿಶ್ರಮವನ್ನು ಮಾಡ್ತೀರಿ, ದಣಿತೀರಿ ಮತ್ತು ಬೇಸರಗೊಳ್ತೀರಿ. ಬಹಳ ಕಷ್ಟ ಅನಿಸ್ತದೆ. ಚೆನ್ನಾಗಿದೆ ಅಂತ ಹೇಳಿ ಚೆನ್ನಾಗಿದೆ ಎಂದು ಹೇಳ್ತಾರೆ, ಆದರೆ ಬಹಳ ಕಷ್ಟ ಅನಿಸ್ತದೆ. ಬಿಡಲು ಬಯಸೋದಿಲ್ಲ ಮತ್ತು ಹಾರಲು ಬಯಸೋದಿಲ್ಲ. ಹಾಗಾದರೆ ಏನು ಮಾಡಬೇಕು? ನಡಿಬೇಕಾಗೋದು. ನಡೆಯಲು ಅವಶ್ಯಕವಾಗಿ ಪರಿಶ್ರಮವೆನಿಸೋದಲ್ವೇ? ಆದರೆ ನಡಿಲೇಬೇಕಾಗ್ತದೆ. ಹಾರೋಕ್ಕೂ ಆಗೋದಿಲ್ಲ, ಇತ್ಲಾಗ ಬಿಡೋಕ್ಕೂ ಆಗೋದಿಲ್ಲ, ನಡಿಲೇಬೇಕು. ಅದು ತುಂಬ ಪರಿಶ್ರಮ ಆಗ್ತದೆ ಅಲ್ವಾ? ಆದ್ದರಿಂದ ಈಗ ದುರ್ಬಲ ರಚನೆಯನ್ನು ನಿಲ್ಲಿಸಿ. ಆಗ ಮನದ ಪರಿಶ್ರಮದಿಂದ ಬಿಡುಗಡೆಯಾಗುವಿರಿ. ಆಮೇಲೆ ಯಾವ ನಗುವ ಮಾತನ್ನು ಹೇಳುತ್ತೀರಿ. ಈ ರಚನೆಯನ್ನು ಏಕೆ ಮಾಡ್ತೀರಿ ಎಂದು ತಂದೆ ಕೇಳಿದಾಗ ಲೌಕಿಕ ಜನರು ಏನು ಮಾಡೋದು, ಈಶ್ವರ ಕೊಡ್ತಾನೆ ಅಂತ ಹೇಳಿ ಎಲ್ಲ ಪರಮಾತ್ಮನ ಮೇಲೆ ದೋಷವನ್ನು ಹೊರಡಿಸ್ಬಿಡ್ತೀರಾ, ಈಶ್ವರನ ಮೇಲೆ ಹೊರಿಸ್ಬಿಡ್ತೀರಾ, ಅವನಿಗೆ ಕೊಟ್ಬಿಡ್ತೀರಾ ನೀವು. ಹಾಗೆ ಈ ವ್ಯರ್ಥ ರಚನೆ ಬಗ್ಗೆ ಏನಂತ ಹೇಳ್ತೀರಾ? ನಾವು ಬಯಸೋದಿಲ್ಲ, ಆದರೆ ಮಾಯೆ ಬರ್ತದೆ. ನಮ್ಮ ಇಚ್ಛೆ ಇಲ್ಲ, ಆದರೆ ಆಗ್ತದೆ. ಆದ್ದರಿಂದ ಸರ್ವಶಕ್ತಿವಂತ ತಂದೆಯ ಮಕ್ಕಳು ಮಾಲೀಕರಾಗಿ ರಾಜನಾಗಿ ದುರ್ಬಲ ಅರ್ಥಾತ್ ಅಧೀನ ಪ್ರಜೆ, ಮಾಲೀಕ ಅರ್ಥಾತ್ ಶಕ್ತಿಶಾಲಿ ರಾಜ. ಆದ್ದರಿಂದ ಆಹ್ವಾನ ಮಾಡಿ ಮಾಲೀಕರಾಗಿ ಸ್ವಸ್ಥಿತಿಯ ಶ್ರೇಷ್ಠ ಸಿಂಹಾಸನದ ಮೇಲೆ. ಸ್ವಸ್ಥಿತಿ ಅಂದರೆ ಇಲ್ಲಿ ನೀವು ಸ್ವಮಾನಗಳನ್ನು ಈ ಜ್ಞಾನದಲ್ಲಿದ್ದಾಗ ತುಂಬ ಜನಕ್ಕೆ ಗೊತ್ತಿರ್ತದೆ, ಅದನ್ನ ತಿಳ್ಕೊಬೇಕಾಗ್ತದೆ. ಅರ್ಥ ಆಯ್ತಾ? ಇನ್ನು ಸಿಂಹಾಸನದ ಮೇಲೆ ಕುಳಿತು ಶಕ್ತಿ ರೂಪದ ಸೇವಾದಾರಿಗಳ ಆಹ್ವಾನ ಮಾಡಿ ಆದೇಶ ಕೊಡಿ. ತಮ್ಮ ಸೇವಾದಾರಿಗಳು ತಮ್ಮ ಆದೇಶದಂತೆ ನಡೆಯದಿರಲು ಸಾಧ್ಯವೇ ಇಲ್ಲ. ಏನು ಮಾಡುವುದು? ಸಹನಾ ಶಕ್ತಿ ಇಲ್ಲದಿರುವ ಕಾರಣ ಪರಿಶ್ರಮ ಮಾಡಬೇಕಾಗ್ತದೆ. ಸಮಾವೇಶಗೊಳಿಸುವ ಶಕ್ತಿ ಕಡಿಮೆ ಇತ್ತು, ಆದ್ದರಿಂದ ಹೀಗಾಯ್ತು ಆ ಎಂದು ಆಮೇಲೆ ಹೇಳೋದಿಲ್ಲ ತಾನೆ ಅಂತಿದ್ದಾರೆ. ಸೇವಾದಾರಿಗಳು ಸಮಯಕ್ಕೆ ಸರಿಯಾಗಿ ತಮ್ಮ ಕೆಲಸ ಮಾಡದಿದ್ರೆ ಎಂತಹ ಸೇವಾದಾರಿಗಳು? ಕೆಲಸ ಪೂರ್ಣ ಆದ ಮೇಲೆ ಸೇವಾದಾರಿ ಬಂದ್ರೆ ಏನಾಗೋದು? ಹ್ಮ್ ಯಾರಿಗೆ ಸಮಯದ ಮಹತ್ವ ಇದೆಯೋ ಅವರ ಸೇವಾದಾರಿಗಳು ಕೂಡ ಸಮಯದ ಮಹತ್ವವನ್ನು ತಿಳಿದು ಹಾಜರಾಗ್ತಾರೆ. ಅರ್ಥ ಆಯ್ತಾ? ಸಮಯದ ಮಹತ್ವವನ್ನು ತಿಳಿಬೇಕು ನಾವಿಲ್ಲಿ ಈ ಸಂಗಮ ಸಮಯವನ್ನ. ಯಾವುದೇ ಶಕ್ತಿ ಅಥವಾ ಗುಣ ಸಮಯಕ್ಕೆ ಪ್ರತ್ಯಕ್ಷವಾಗ ನಿಮ್ಮ ಶಕ್ತಿ ಅಥವಾ ಯಾವುದೇ ಗುಣಗಳು ಸಮಯಕ್ಕೆ ಸರಿಯಾಗಿ ಪ್ರತ್ಯಕ್ಷ ಆಗದೆ ಇದ್ರೆ ಮಾಲೀಕನಿಗೆ ಸಮಯದ ಮಹತ್ವ ಇಲ್ಲ ಎಂಬುದು ಸಿದ್ಧ ಆಗ್ಬಿಡ್ತದೆ. ಅರ್ಥ ಆಯ್ತಾ? ಹ್ಮ್ ಅಂದ್ರೆ ನಮಗೆ ಮಾಲೀಕರ ನಮಗೆ ಸಮಯದ ಮಹತ್ವ ಗೊತ್ತಿಲ್ಲ ಅಂತ ಹೇಳಿ ಅರ್ಥ ಆಗ್ಬಿಡ್ತದೆ. ಹಾಗಾದ್ರೆ ಏನ್ ಮಾಡ್ಬೇಕು? ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದು ಒಳ್ಳೇದು ಅಥವಾ ಪರಿಶ್ರಮ ಮಾಡುವುದು ಒಳ್ಳೇದು? ಯೋಚನೆ ಮಾಡಿ. ಸಿಂಹಾಸನದ ಮೇಲೆ ಕುಳಿತುಕೊಂಡು ಆದೇಶ ಮಾಡ್ತೀರೋ ಅಥವಾ ಮನದಿಂದ ಪರಿಶ್ರಮ ಮಾಡಿ ಅದನ್ನ ನೀವು ಸಾಕಾರದಲ್ಲಿ ಅಂದ್ರೆ ಅದನ್ನ ತಂದ್ಕೊಬಿಡ್ತೀರೋ? ಈಗ ಅದರಲ್ಲಿ ಸಮಯ ಕೊಡುವ ಅವಶ್ಯಕತೆ ಇಲ್ಲ. ಇದರಲ್ಲಿ ಪರಿಶ್ರಮ ಮಾಡುವುದು ಸರಿಯೋ ಅಥವಾ ಮಾಲೀಕರಾಗೋದು ಸರಿಯೋ, ಯಾವುದು ಚೆನ್ನಾಗಿದೆ? ಹ್ಮ್ ನಿರಾಕಾರ ಸಾಕಾರದ ಆಧಾರ ಮೇಲೆ ಈ ಕೆಲಸವನ್ನು ಮಾಡುತ್ತಿರುವೆನು ಎಂದು ಕೇವಲ ಒಂದು ಅಭ್ಯಾಸವನ್ನು ಇದಕ್ಕಾಗಿ ಸದಾ ಮಾಡಿ ಎಂದು ಹೇಳಿದೆವನಲ್ಲವೇ? ಅಂದ್ರೆ ಕರಾವನಾಗಿ ಕರಾವನಹಾರ ಅಂದ್ರೆ ಮಾಡಿಸುವಾತನು ಆತ್ಮ, ಕರ್ಮೇಂದ್ರಿಯಗಳನ್ನ ಮಾಡಿಸ್ ಕರ್ಮೇಂದ್ರಿಯಗಳಿಂದ ಮಾಡಿಸ್ತಿದೆ. ತಮ್ಮ ನಿರಾಕಾರಿ ವಾಸ್ತವಿಕ ಸ್ವರೂಪವನ್ನು ಸ್ಮೃತಿಯಲ್ಲಿ ಇಟ್ಕೊಳ್ಳಿ. ವಾಸ್ತವಿಕ ಸ್ವರೂಪದ ಗುಣಶಕ್ತಿಗಳು ಸ್ವತಃ ಪ್ರಕಟ ಆಗ್ತದೆ. ಗುಣಶಕ್ತಿಗಳನ್ನು ಹೇಳ್ಬಿಡ್ತೀನಿ ನೋಡಿ. ಗುಣಗಳು ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಜ್ಞಾನ, ಪವಿತ್ರತೆ, ಇವು ಗುಣಗಳು ಆಗ್ತವೆ. ಆತ್ಮನ ಗುಣಗಳು ಇವು. ಆ ಶಕ್ತಿಗಳು ಅಂದ್ರೆ ಇಲ್ಲಿ ಅಷ್ಟ ಶಕ್ತಿಗಳು ಅಂತಲೂ ಕೂಡ ಬರ್ತದೆ, ಅನೇಕ ಶಕ್ತಿಗಳು ಇಲ್ಲಿ ಬರ್ತದೆ. ನೋಡೋಣ ಹೇಗೆ ಸ್ವರೂಪವಿದೆಯೋ ಹಾಗೆ ಗುಣ ಮತ್ತೆ ಶಕ್ತಿಗಳು ಸ್ವತಃ ಕರ್ಮದಲ್ಲಿ ನಾವು ಯಾವ ಸ್ವರೂಪದಲ್ಲಿ ಇರ್ತೀವೋ ಅದು ನಮ್ಮ ಕರ್ಮದಲ್ಲಿ ಕೂಡ ಬರ್ತದೆ. ಕನ್ಯೆಯು ಹೇಗೆ ತಾಯಿಯಾದಾಗ ತಾಯಿಯ ಸ್ವರೂಪದಲ್ಲಿ ಸೇವಾಭಾವ, ಸ್ನೇಹ ಅಥವಾ ಸ್ನೇಹ ಮುಂತಾದ ಗುಣ ಮತ್ತು ಶಕ್ತಿಗಳು ತಾವೇ ಪ್ರಕಟ ಆಗ್ತದೆ ತಾಯಿಗೆ ಅಲ್ವೇ? ಅವಳಿಗೆ ಸಂಬಂಧಪಟ್ಟಂಥ ಗುಣಗಳು ಅಥವಾ ಶಕ್ತಿಗಳು ಬಂದ್ಬಿಡ್ತದೆ ಅಲ್ವಾ? ಹಾಗೇನೆ ಅನಾದಿ ಅವಿನಾಶಿ ಸ್ವರೂಪ ನಮಗೆ, ಅವಿನಾಶಿ ಆತ್ಮ ಸ್ವರೂಪ. ನಾವು ಮೂಲತಃ ಪರಂಧಾಮದಲ್ಲಿ ಆತ್ಮ ಸ್ವರೂಪದಲ್ಲಿದ್ವಿ. ಅಲ್ಲಿ ಎಲ್ಲ ಗುಣಗಳು ನಮಗೆ ಭರ್ಪೂರಾಗಿದ್ವು. ಈಗ ಏನು ಮಾಡಿದ್ವಿ, ಜನನ ಮರಣ ಚಕ್ರದಲ್ಲಿ ಬಂದ್ಬಿಟ್ಟು ಎಲ್ಲವೂ ಕೂಡ ಮರ್ಜ್ ಆಗಿಬಿಟ್ಟಿದೆ. ಅದನ್ನು ನಾವು ಪರಮಾತ್ಮನಿಂದ ನೆನಪು ಮಾಡಿಕೊಂಡು ಇಮರ್ಜ್ ಮಾಡ್ಕೋಬೇಕಾಗಿದೆ. ಮತ್ತೆ ಇದನ್ನೇ ಇಲ್ಲಿ ತಂದೆ ಹೇಳ್ತಾ ಇರೋದು, ನೆನಪಲ್ಲಿ ಇಟ್ಕೊಳ್ಳಿ, ಸ್ಮೃತಿಯಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ. ನೆನಪಿರೋದ್ರಿಂದ ಸ್ವತಃ ಈ ಗುಣ ನಮಗೆ ನೆನಪಿರ್ತದೆ. ಸ್ವರೂಪದ ಸ್ಮೃತಿಯು ಸ್ಥಿತಿಯನ್ನು ಸ್ವತಃ ಮಾಡಿಸುತ್ತದೆ. ಏನು ಮಾಡಬೇಕೆಂದು ತಿಳಿಯುತ್ತೆ. ಪರಿಶ್ರಮ ಶಬ್ದವನ್ನು ಜೀವನದಿಂದ ಸಮಾಪ್ತಿ ಮಾಡಿ. ತುಂಬ ಜನ ಈ ಪರಿಶ್ರಮದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಆಮೇಲೆ ಶ್ರಮಜೀವಿ ಅಂತ ಕೂಡ ಬೋರ್ಡ್ ಹಾಕೋಬಿಟ್ಟಿರ್ತಾರೆ ನೋಡಿ. ಅವ್ರನ್ನವರೇ ಶ್ರಮವನ್ನು ಪಡ್ಕೊಳ್ಳೋ ಅಂತ ಒಂದು ಬೋರ್ಡ್ ಹಾಕ್ಕೊಬಿಡ್ತಾರೆ. ಇದನ್ನು ಮೊದಲು ಮನಸ್ಸಿಂದ ಕಿತ್ತಿ ಎಸೆಯಿರಿ. ಈ ಅವಿನಾಶಿ ಸ್ವರೂಪದ ಸ್ವಸ್ಥಿತಿಯಿಂದ ನಾವು ಎಂತಹದನ್ನೇ ಕೂಡ ನಾವು ಸಫಲ ಮಾಡ್ಕೋಬೋದು. ಅರ್ಥ ಆಯ್ತಾ? ಕಠಿಣವೆಂದು ಪರಿಶ್ರಮ ಕಾರಣ ಅನ ಕಠಿಣವೆಂದು ಪರಿಶ್ರಮದ ಕಾರಣ ಅನಿಸ್ತದೆ. ಪರಿಶ್ರಮ ಸಮಾಪ್ತಿಯಾದಾಗ ಕಠಿಣದ ಶಬ್ದವು ಕೂಡ ಸಮಾಪ್ತಿಯಾಗೋದು ಒಳ್ಳೆಯದು. ಸದಾ ಕಠಿಣವನ್ನು ಸಹಜ ಮಾಡುವಂತಹ, ಪರಿಶ್ರಮವನ್ನು ಪ್ರೀತಿಯಲ್ಲಿ ಬದಲಾಯಿಸುವಂತಹ, ಸದಾ ಸ್ವಸ್ವರೂಪದ ಸ್ಮೃತಿಯಿಂದ ಶ್ರೇಷ್ಠ ಶಕ್ತಿಗಳನ್ನು ಮತ್ತು ಗುಣಗಳನ್ನು ಅನುಭವ ಮಾಡುವಂತಹ, ಸದಾ ತಂದೆಗೆ ಸ್ನೇಹದ ಪ್ರತಿಕ್ರಿಯೆ ಕೊಡುವಂತಹ, ತಂದೆಯ ಸಮಾನರಾಗುವಂತಹ, ಸದಾ ಶ್ರೇಷ್ಠ ಸ್ಮೃತಿ ಶ್ರೇಷ್ಠ ಆಸನದ ಮೇಲೆ ಸ್ಥಿತರಾಗಿ ಮಾಲೀಕರಾಗಿ ಸೇವಾದಾರಿಗಳಿಂದ ಕೆಲಸ ಮಾಡಿಸುವಂತಹ ರಾಜ ಮಕ್ಕಳಿಗೆ, ಮಾಲೀಕ ಮಕ್ಕಳಿಗೆ ಬಾಪ್ದಾದಾರ ಅಂದರೆ ಪರಮಾತ್ಮನ ನೆನಪು ಪ್ರೀತಿ ನಮಸ್ತೆ ಹೇಳ್ತಿದ್ದಾರೆ. ಆಮೇಲೆ ಒಬ್ಬನಿದ್ದಾನೆ ಸದಾ ಒಬ್ಬ ಪರಮಾತ್ಮ ತಂದೆ ಇದ್ದಾನೆ ಅನ್ನೋ ಗೀತೆನೇ ಹೇಳುವಂಥ ದಿನಗಳು ಬರಲೇಬೇಕು. ಡ್ರಾಮಾದಲ್ಲಿ ಇದೇ ಪಾರ್ಟ್ ಆಗಿದೆ ಇದು. ಹ್ಮ್ ಆಗ ನಿಮ್ಮ ಈ ಪರಿಶ್ರಮ ಸಮಾಪ್ತಿ ಆಗ್ತದೆ. ಅಥವಾ ಸಫಲತೆ ಜನ್ಮಸಿದ್ಧ ಅಧಿಕಾರ ಆಗಿದೆ ಅಂತ ನೆನಪಿಟ್ಕೊಳ್ಳಿ. ಸಫಲತೆ ಸದಾ ಮಹಾನ್ ಪುಣ್ಯಾತ್ಮನಾಗುವ ಅನುಭವ ಮಾಡಿಸ್ತದೆ. ಮಹಾನ್ ಪುಣ್ಯ ಆತ್ಮ ಆಗುವವರಿಗೆ ಅನೇಕ ಆತ್ಮಗಳ ಆಶೀರ್ವಾದದ ಕೂಡ ಲಿಫ್ಟ್ ಕೂಡ ಸಿಗ್ತದೆ ಅಂತ ಇಲ್ಲಿ ಹೇಳ್ತಾರೆ. ಡ್ರಾಮಾದಲ್ಲಿ ಏನ್ ಪಾರ್ಟ್ ಇದೆ ಅಂದ್ರೆ ಕೇವಲ ಒಬ್ಬನೇ ಇರೋದು ಪರಮಾತ್ಮ ತಂದೆ, ಕರನ್ ಕರಾವನಹಾರ ಅವರೊಬ್ಬರೇ ಅಂತ ಹೇಳಿ ಸದಾ ಇಲ್ಲಿ ನೆನ್ಪಿಟ್ಕೋಬೇಕು. ಇದು ಇದೇ ಪಾರ್ಟಿ ಆಮೇಲೆ ಸಮಾಪ್ತಿ ಆಗ್ತದೆ, ಇದೇ ಸಮಾಪ್ತಿ ಆಗೋದು. ಹ್ಮ್ ಆಮೇಲೆ ತಮ್ಮ ಭಾಷಣ ಕೇವಲ ಜ್ಞಾನ ಸಂಪನ್ನ ಆಗಬಾರ್ದು, ಆದರೆ ಅನುಭವದ ಅಧಿಕಾರದ ನಮ್ಮ ಅನುಭವದಿಂದ ಬರಬೇಕು, ಕೇವಲ ಜ್ಞಾನದಿಂದ ಬರಬಾರ್ದು ನಮ್ಮ ಭಾಷಣ. ಮತ್ತು ಅನುಭವದ ಅಧಿಕಾರದಿಂದ ಹೇಳ್ತಾ ಅನುಭವವನ್ನು ಕೂಡ ಮಾಡಿಸ್ತಾ ಹೋಗಬೇಕು ಅಂತ ತಂದೆಯಲ್ಲಿ ಹೇಳ್ತಿದ್ದಾರೆ. ಅವರು ಈ ರೀತಿ ಮಾಡುವಾಗ ತಾವು ಮಾಸ್ಟರ್ ಸರ್ವಶಕ್ತಿವಂತರು ಅಂತ ಅಂದ್ಕೊಂತೀರಿ. ಏನೆಲ್ಲ ಮಾಡ್ಬೋದು?
ಹ್ಮ್ ಆಮೇಲೆ ನೋಡಿ, ಇಂಪಾರ್ಟೆಂಟ್, ತುಂಬ ವಿಸ್ತಾರ ಬೇಡ, ಯಾರಿಗೂ ಕೂಡ ತಲೆಗೆ ಹೋಗೋದಿಲ್ಲ ಅಂತ ಹೇಳಿ ಪಾಯಿಂಟ್ಗಳನ್ನು ನಾನು ಸ್ವಪ್ನದಲ್ಲಿಯೂ ಕೂಡ ಈ ಹಳೆಯ ಜಗತ್ತಿನ ಅಂದರೆ ಬಿಟ್ಟು ಹೋಗುವಂತಹ ಈ ಜಗತ್ತು ಹೊಸದು ಸತ್ಯುಗದ ಸ್ವರ್ಣಯುಗದ ಸ್ಥಾಪನೆಗೆ ನಾವು ನಿಮಿತ್ತರಾಗಿದ್ದೀವಲ್ವ, ಸ್ವಪ್ನದಲ್ಲೂ ಕೂಡ ಈ ಹಳೆಯ ಜಗತ್ತಿನಲ್ಲಿರುವ ವಿಕಾರಗಳೇ ಆಗಲಿ ಯಾವುದೇ ಆಗಲಿ ಬರಬಾರ್ದು ಕನಸಲ್ಲೂ ಕೂಡ. ಹೀಗೆ ಸಮಾವೇಶಗೊಂಡವರಿಗೆ ಯಾವುದೇ ಮಾತಿನಲ್ಲಿ ಕಠಿಣತೆಯ ಅನುಭವ ಆಗೋದಿಲ್ಲ. ಅವರಿಗೆ ಜಗತ್ತು ಕಳೆದು ಹೋಗಿದೆ. ಅವಿನಾಶಿಯಾದ ಸರ್ವ ಪ್ರಾಪ್ತಿಗಳನ್ನು ಪ್ರಾಪ್ತಿ ಮಾಡಿಕೊಂಡಿರುವರು ಸದಾ ಹೃದಯದಲ್ಲಿ ಒಬ್ಬನೇ ದಿಲ್ರಾಮನಿರ್ತಾನೆ ಇರ್ತಾನೆ ಅಂತವರ ಹೃದಯದಲ್ಲಿ. ಹೀಗೆ ಸಮಾವೇಶಗೊಂಡ ಆತ್ಮವು ಸದಾ ಸಫಲವಾಗಿಯೇ ಇರ್ತದೆ ಅಂತ ಇಲ್ಲಿ ಹೇಳ್ತಾರೆ. ಸದಾ ತಮ್ಮನ್ನ ಶಕ್ತಿಶಾಲಿ ಆತ್ಮ ಅಂತ ತಿಳ್ಕೊಳ್ಳಿ. ಹಾಗೆ ಯಾರು ಈ ಹೃದಯ ಸಿಂಹಾಸನದಲ್ಲಿ ಅಧಿಕಾರಿಗಳು ಅಂದ್ರೆ ಈ ಪರಮಾತ್ಮನ ಹೃದಯ ಸಿಂಹಾಸನದಲ್ಲಿ ಸಂಗಮಯುಗದಲ್ಲಿ ಅಧಿಕಾರಿ ಆಗ್ತಾರೋ ಅವರು ಜನ್ಮ ಜನ್ಮಾಂತರದಲ್ಲಿ ಸಿಂಹಾಸನ ಅಧಿಕಾರಿ ಆತ್ಮ ಆಗ್ತಿದ್ದಾರೆ. ಅಂದ್ರೆ ಈ ಸಂಗಮಯುಗದಲ್ಲಿ ಯಾರು ಹೃದಯ ಸಿಂಹಾಸನದ ಅಧಿಕಾರಿ ಆಗ್ತಾರೆ ಅವರು ಪ್ರತಿ ಜನ್ಮನೂ ಕೂಡ ಅವ್ರು ಅಂದುಕೊಂಡಂತೆ ಆಗ್ತದೆ. ಅವರು ಜನ್ಮ ಸಿಂಹಾಸನದ ಅಧಿಕಾರಿಯಾಗಿ ಇರ್ತಾರೆ ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ಅರ್ಥ ಆಯ್ತಾ? ಅಧಿಕಾರಿ ಆತ್ಮ ಅಂತ ತಿಳಿದು ಮುಂದುವರಿರಿ. ಸಿಂಹಾಸನದ ಅಧಿಕಾರಿ ಅರ್ಥಾತ್ ನೆನಪಿನಲ್ಲಿ ಸಮಾವೇಶ, ಸದಾ ನೆನಪಿರ್ಬೇಕು ಆತ್ಮ ಅನ್ನೋ ಸ್ಮೃತಿ ಅಂತ ಇಲ್ಲಿ ತಂದೆ ಹೇಳ್ತಿದ್ದಾರೆ. ಇನ್ನು ತಂದೆಯ ಸೇವೆಯ ಆಸನವನ್ನು ಅಥವಾ ಸೇವೆಯ ಸೀಟ್ ಬಿಟ್ಟುಕೊಟ್ಟು ಮುಂದೆ ಹೋದ್ರು ಮಕ್ಕಳು ಹೇಗೆ ಮುಂದುವರಿತಾರೆ ಎಂದು ಈಗ ಸಾಕ್ಷಿಯಾಗಿ ನೋಡ್ತಾರಂತೆ. ಎಲ್ಲದನ್ನು ಬಿಟ್ಟು ಮುಂದೆ ಹೋಗಿ ಮಕ್ಕಳನ್ನ ನೋ ಸಾಕ್ಷಿಯಾಗಿ ನೋಡ್ತಾರಂತೆ. ತಂದೆ ಜೊತೆಯೂ ಇದೆ, ಸಾಕ್ಷಿಯೂ ಇದೆ, ಜೊತೆಯಾಗಿನೂ ಇರ್ತಾರೆ, ಸಾಕ್ಷಿಯಾಗಿ ಸುಮ್ಮನೆನೂ ಕೂಡ ನೋಡ್ತಾ ಇರ್ತಾರೆ. ಎರಡು ಪಾರ್ಟ್ ಮಾಡ್ತಿದ್ದಾರೆ ಪರಮಾತ್ಮ ತಂದೆ. ಸಾಕಾರ ರೂಪದಲ್ಲಿ ಸಾಕ್ಷಿ ಎನ್ನುವೆವು, ಅವ್ಯಕ್ತ ರೂಪದಲ್ಲಿ ಸಾಥಿ ಎನ್ನುವೆವು. ಎರಡು ಪಾರ್ಟ್ ಮಾಡುತ್ತಿದ್ದಾರೆ. ಅರ್ಥ ಆಯ್ತಾ? ಇದು ವಿದಾಯದ ಸಮಯದಲ್ಲಿ ದಾದಿಯವರನ್ನು ನೋಡ್ತಾ ತಂದೆ ಹೇಳೋದು. ಓಂ ಶಾಂತಿ.